Hi friends, welcome to Sri Love Circle. ನಮ್ಮ ದೇಶದಲ್ಲಿರೋ ದೇವಾಲಯಗಳು ಪವಾಡಗಳ ಭಂಡಾರ. ಯಾವುದೇ ಆಲಯಕ್ಕೆ ಹೋದರೂ ಅಲ್ಲಿ ವಿಸ್ಮಯಗಳು ಕಾದಿರುತ್ತೆ. ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಕ್ಕಿಂತ ಒಂದು ಅದ್ಭುತ ಕ್ಷೇತ್ರಗಳು. ಕೋಟ್ಯಾನುಕೋಟಿ ದೇವರನ್ನ ದೇಗುಲಗಳಲ್ಲಿ ಆರಾಧಿಸುತ್ತೇವೆ. ನಮ್ಮ ದೇವಸ್ಥಾನಗಳಲ್ಲಿ ಮಾಡೋ ಪೂಜೆ, ಹೋಮ, ಹವನ ಎಲ್ಲವೂ ಲೋಕ ಕಲ್ಯಾಣಕ್ಕಾಗಿ. ಪ್ರತಿ ದೇವಾಲಯದ ಗರ್ಭಗುಡಿಯಲ್ಲಿರುವ ದೇವರ ವಿಗ್ರಹಗಳಿಗೆ ಅಭಿಷೇಕ ಮಾಡುವುದು ಪೂಜಾ ಪದ್ಧತಿಯಲ್ಲಿ ಪ್ರಮುಖವಾದದ್ದು. ಜಲಾಭಿಷೇಕವು ತುಂಬ ಪವಿತ್ರವಾದದ್ದು. ಸಾಮಾನ್ಯವಾಗಿ ನಾವು ಅಭಿಷೇಕ ಎಂದ ಕೂಡಲೇ ಪಂಚಾಮೃತ ಅಭಿಷೇಕ ಎಂದು ಅರಿಯುತ್ತೇವೆ. ಜಲಾಭಿಷೇಕದಲ್ಲಿ ತಣ್ಣೀರು ಉಪಯೋಗಿಸುವುದು ನಮಗೆಲ್ಲ ಗೊತ್ತಿರೋ ವಿಷಯ. ಆದರೆ ಇಲ್ಲೊಂದು ಗರ್ಭಗುಡಿಯಲ್ಲಿರುವ ದೇವನಿಗೆ ಬಿಸಿ ನೀರಿನಲ್ಲಿ ಜಲಾಭಿಷೇಕ ಮಾಡಲಾಗುತ್ತೆ. ಬಿಸಿ ನೀರಿನ ಜಲಾಭಿಷೇಕ ಒಂದೇ ವಿಸ್ಮಯವಲ್ಲ, ಈ ನೀರು ಮೂರ್ತಿಯ ಮೇಲೆ ಬಿದ್ದು ಕೆಳಗೆ ಬರುವಷ್ಟರಲ್ಲೇ ತಣ್ಣಗಾಗುತ್ತದೆ. ಇದು ಮತ್ತೊಂದು ಪವಾಡ. ಇದಿಷ್ಟಕ್ಕೆ ಪವಾಡ ನಿಂತಿಲ್ಲ, ಇನ್ನೂ ಹಲವು ಪವಾಡಗಳಿವೆ. ಈ ವಿಸ್ಮಯ ವಿಗ್ರಹ ಯಾವುದು, ಈ ದೇವಾಲಯ ಎಲ್ಲಿದೆ ಎಂಬುದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಲಾಗಿದೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಮುಂದಿನ ಡಿವೋಷನಲ್ ವಿಡಿಯೋಸ್ ನೋಡಲು ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಎಲ್ಲ ದೇವಸ್ಥಾನಗಳಲ್ಲೂ ದೇವರ ಮೂರ್ತಿಗಳಿಗೆ ಅಭಿಷೇಕ ಮಾಡುವುದು ವಿಶೇಷ. ಅಭಿಷೇಕದ ನೀರು ಪಂಚಾಮೃತವನ್ನು ಪುಣ್ಯತೀರ್ಥವಾಗಿ ಪ್ರಸಾದವಾಗಿ ಭಕ್ತರಿಗೆ ನೀಡಲಾಗುತ್ತೆ. ಇಲ್ಲೊಂದು ದೇವಾಲಯದಲ್ಲಿರೋ ದೇವರ ಮೂರ್ತಿಗೆ ಅಭಿಷೇಕ ಮಾಡಲಾಗುತ್ತದೆ. ಆದರೆ ಎಲ್ಲ ಆಲಯಗಳಲ್ಲಿ ಮಾಡುವಂತೆ ತಣ್ಣೀರಿನಲ್ಲಿ ಅಲ್ಲ, ಬಿಸಿಯಾದ ಹೊಗೆಯಿಂದ ತುಂಬಿದ ನೀರಲ್ಲಿ ದೇವರಿಗೆ ಅಭಿಷೇಕ ಮಾಡಲಾಗುತ್ತೆ. ದೇವರ ತಲೆ ಮೇಲಿಂದ ಬಿಸಿ ನೀರು ಹಾಕಿದರೆ ಆ ನೀರು ಪಾದದ ಬಳಿ ಬರುವಷ್ಟರಲ್ಲೇ ಮಂಜಿನ ಪ್ರಮಾಣದಲ್ಲಿ ತಣ್ಣಗಾಗಿರುತ್ತದೆ. ಇದಷ್ಟೇ ಅಲ್ಲ, ದೇವರ ವಿಗ್ರಹದ ನಾಭಿಯಿಂದ ತಣ್ಣೀರು ಹಾಕಿದರೆ ಅದು ಪಾದಕ್ಕೆ ಬರುವಷ್ಟರಲ್ಲಿ ಬಿಸಿ ನೀರಾಗುತ್ತದೆ. ತಣ್ಣೀರು ಹಾಕಿದರೆ ಬಿಸಿ ನೀರು ಆಗುವುದು, ಬಿಸಿ ನೀರು ಹಾಕಿದರೆ ತಣ್ಣೀರು ಆಗೋದು ಇಲ್ಲಿನ ಪವಾಡವಾಗಿದೆ. ಈ ದೇವಾಲಯದಲ್ಲಿ ನಡೆಯುತ್ತಿರುವ ವಿಸ್ಮಯ ವಿಜ್ಞಾನ ಲೋಕಕ್ಕೆ ದೊಡ್ಡ ಸವಾಲಾಗಿದೆ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರೋ ಈ ದೇವಾಲಯದಲ್ಲಿನ ಅಚ್ಚರಿಯನ್ನ ಸಾವಿರಾರು ಭಕ್ತರು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಈ ಪವಾಡ ದೇವಾಲಯ ಇರುವುದು ರಾಯಚೂರಿನ ಗಬ್ಬೂರಿನಲ್ಲಿ. ಗಬ್ಬೂರು ದೇವಾಲಯಗಳ ಊರೆಂದೇ ಪ್ರಸಿದ್ಧಿ ಪಡೆದಿದೆ. ಈ ಪಟ್ಟಣ ರಾಜರ ಆಳ್ವಿಕೆ ಕಾಲದಲ್ಲಿ ಗರ್ಭಪುರ, ಗೋಪುರಪುರ ಎಂದೆಲ್ಲ ಕರೆಯಲಾಗುತ್ತಿತ್ತಂತೆ. ಇದೇ ಊರಿನಲ್ಲೇ ಕಲ್ಯಾಣ ಚಾಲುಕ್ಯರು ನಿರ್ಮಿಸಿರುವ ಸುಮಾರು ಎಂಟುನೂರು ವರ್ಷಗಳ ಹಿಂದಿನ ಲಕ್ಷ್ಮೀ venkateshwara ದೇವಾಲಯವಿದೆ. ಈ ದೇವಾಲಯದ ಗರ್ಭಗುಡಿಯಲ್ಲಿರುವ venkateshwara ಸ್ವಾಮಿಯ ಪ್ರತಿಮೆಯೇ ವಿಸ್ಮಯ ಪ್ರತಿಮೆಯಾಗಿ ಜನರಿಗೆ ದರ್ಶನ ನೀಡುತ್ತಿರೋದು. ದೇವರಿಗೆ ಅಭಿಷೇಕ ಮಾಡಿದ ನೀರು ಬಿಸಿಯಾಗುವುದು, ತಣ್ಣಗಾಗುವುದು ನಿಜಕ್ಕೂ ಅಚ್ಚರಿಯ ಸಂಗತಿ. ಈ ನೀರನ್ನು ಮುಟ್ಟಲು ಭಕ್ತರಿಗೂ ನೀಡುತ್ತಾರೆ. ಕಲಿಯುಗ ದೈವ venkateshwara ಸ್ವಾಮಿಯ ಸನ್ನಿಧಿಗಳಲ್ಲಿ ಇದು ಒಂದು ಪ್ರಮುಖವಾದ ಸನ್ನಿಧಿಯಾಗಿದೆ. ಈ ಐತಿಹಾಸಿಕ ದೇವಾಲಯಕ್ಕೆ ಹಾಗೂ ರಾಯರ ಮಠಕ್ಕೂ ನಂಟಿದೆಯಂತೆ. ಗುರು ರಾಘವೇಂದ್ರರು ಗುರು ರಾಘವೇಂದ್ರರು ಮಂತ್ರಾಲಯದಿಂದಲೇ ಗಬ್ಬೂರಿನಲ್ಲಿರುವ ಗುರು ರಾಘವೇಂದ್ರರು ಮಂತ್ರಾಲಯದಿಂದಲೇ ಗಬ್ಬೂರಿನಲ್ಲಿರುವ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ನೆನೆದು ಪೂಜೆ ಸಲ್ಲಿಸುತ್ತಿದ್ದರಂತೆ. ಈ ದೇವರು ಮೊದಲು ಮಂತ್ರಾಲಯದಲ್ಲೇ ಇತ್ತು ಎಂಬ ಮಾತೂ ಇದೆ. ನೀವು ರಾಯಚೂರು ಕಡೆ ಪ್ರವಾಸ ಮಾಡಿದಾಗ ದೇವಾಲಯಗಳ ಊರು ಎಂದೇ ಪ್ರಸಿದ್ಧವಾಗಿರುವ ಗಬ್ಬೂರಿಗೆ ಹೋಗಿ ಬನ್ನಿ. ಇದೊಂದೇ ದೇವಸ್ಥಾನವಲ್ಲ, ಇಲ್ಲಿ ಹಲವು ಪವಾಡ ದೇಗುಲಗಳ ದರ್ಶನವನ್ನು ಮಾಡಬಹುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.